ಏನೇನ್ ಹೇಳ್ತಾರ ಹೇಳಬೇಕಾಕತ್ರಲ್ಲ.
ಹೇಳ್ಬೇಕಾಗತ್ತಲ್ರಿ, ನಾವ್ ಕೇಳಿವಿ ಅಂದ್ರ ಅವ್ರು ಹೇಳ್ಬೇಕಲ್ರಿ.
ಹಾ ಹಾ, ಅವ್ರು ಕೇಳತ್ತಾರವ.
ಏನ್ ಕೇಳತ್ತಾರ್ರಿ? ಎನಗವರವ ಆದಿಶಕ್ತಿಯಾಗ ಎನಗವರವ, ಆದಿಶಕ್ತಿಯಾಗ ಎನಗವರವ, ಏಲೇಸ ಬರುವಂತ ಆಶೀರ್ವಾದ ಕೊಡು ಮಗುವ ತೇನಿ ಕರವ. ಏಲೇಸ ಬರುವಂತ ಆಶೀರ್ವಾದ ಕೊಡು ಮಗುವ ತೇನಿ ಕರುವ. ಮಾತಿನೊಳಗ ಹಾಕ ಬ್ಯಾಡ ಮರವ, ಮಾತಿನೊಳಗ ಹಾಕ ಬ್ಯಾಡ ಮರವ, ಮಾತಿನೊಳಗ ಹಾಕ ಬ್ಯಾಡ ಮರವ. ಏ ಗರ್ವ ಬ್ಯಾಡ ನನ್ನ ಗೌರ ದೇವಿ ಬೇಡಿದ ಕೊಡುವ ವರವ. ಏ ಗರ್ವ ಬ್ಯಾಡ ನನ್ನ ಗೌರ ದೇವಿ ಬೇಡಿದ ಕೊಡುವ ವರವ. ಮೌಲನ ಬಿಶಾನ ಹೊಸ ದರ್ವ, ಮೌಲನ ಬಿಶಾನ ಹೊಸ ದರ್ವ, ಮೌಲನ ಬಿಶಾನ ಹೊಸ ದರ್ವ. ಏ ಸಂತ್ರಸ ಬಾದಳು ಗಾಯನ ಮಾಡತೇನ ಇದೆ ಎನ್ನ ಸೊರವ. ಏ ಸಂತ್ರಸ ಬಾದಳು ಗಾಯನ. ಏ ಸಭಾ ಸಭಿಕರಿಗೆ ಶಿರಬಾಗಿ ಹೇಳೇನು, ಏ ದೈವ ದೇವರ ತಾಯಿ ತಂದೆ ಹವದು. ಏ ಮನೆಯಲ್ಲಿ ದೇವರದ್ದು ಮರತ ಮರುಗೆ ಬಿದ್ದು ಹೊರಗ ಹುಡುಕಿದರಲ್ಲಿ ಸಿಗಬಹುದು. ಏ ಮನೆಯಲ್ಲಿ ದೇವರದ್ದು ಮರತ ಮರುಗೆ ಬಿದ್ದು ಹೊರಗ ಹುಡುಕಿದರಲ್ಲಿ ಸಿಗಬಹುದು. ಏ ಭಕ್ತಿ.
ಬೇಕು ಮೊದಲ ಪೋಕ್ತ ಮಾನವರಲ್ಲೇ. ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ, ಮಾತಾಡಿದಂಗ ಅಲ್ಲ ಈ ಭವ್ಯ. ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ, ಮಾತಾಡಿದಂಗ ಅಲ್ಲ ಈ ಭವ್ಯ. ಏ ಮಾನವ ಜನ್ಮಕ ಹುಟ್ಟೆ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳಿ ಬೇಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇ ನಾಡ್ತಾರಂಗ ಕಾವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇ ನಾಡ್ತಾರಂಗ ಕಾವ್ಯ. ನಾನ್ಯಾರು ಎಲ್ಲಿಗೆ ಹೋಗೋದಿದನ ಅರಬೇಕು, ಅಹಂಕಾರ ಬೇಜ ಹೊರಬೇಕು. ಅಹಂಕಾರ ಬೇಜ ಹೊರಬೇಕು. ನೀ ಹುಟ್ಟಿ ಬಂದು ಪಾಪದ ಕೃತ್ಯ ಬಿಡಬೇಕು, ನುಡಿದಂತೆ ಸದಾ ನಡಿಬೇಕು. ನುಡಿದಂತೆ ಸದಾ ನಡಿಬೇಕು. ದೃಢ ಭಕ್ತಿಯಿಂದಲೇ ತ್ರಿಕಾಲದಲ್ಲಿ ದುಡಿಬೇಕು, ನಾವು ಒಂದೇ ಮಾರ್ಗ ಹಿಡಬೇಕು. ನಾವು ಒಂದೇ ಮಾರ್ಗ ಹಿಡಬೇಕು. ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ತನ್ನಂತೆ ಪರರೆಂದು ಭಾವಿಸಿ ನಡೆ. ಏ ತನ್ನಂತೆ ಪರರೆಂದು ಭಾವಿಸಿ ನಡೆದಲ್ಲೇ, ಓ ತನಗೆಂದು ಯಾವ ದೋಷ ತಟ್ಟಲಾರದು ಮೈಯಲ್ಲಿ ದೇವರಿಗೆ. ಏ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರೆಂದು ತೇಯದೆ. ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದರೆ ಹಾಳಾಗಿ ಹೋಗುತ್ತೀರಿ ಉಳಿಯಾದೆ.
ನಿಂದ್ರಿ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದರೆ ಹಾಳಾಗಿ ಹೋಗುತ್ತೀರಿ ಉಳಿಯಾದೆ. ಇಲ್ಲೇನ್ ಕೇಳ್ತಾರ ನೋಡ್ರಿ.
ಏನ್ ಕೇಳ್ತಾರವ?
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಹೌದ್ ಹೌದ್ರ, ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಹೌದ್ರಿ, ಸಣ್ಣ ದೊಡ್ಡವರೆಂದು ತಿಳಿಯದೆ
ಹಾ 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 ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ.
ಹಾಳಾಗಿ ಹೋಗುತ್ತೀರಿ ಉಳಿಯದೆ.
ಹಾ, ಮೊದಲು ಭಾವನೆಗಳ ಸುದ್ದಿರ್ಬೇಕ.
ಹೌದ್ರಿ, ಸುದ್ದಿರ್ಬೇಕಲ್ರಿ.
ಹಾ, ನಮ್ಮ ಭಾವನೆಗಳ ಸಂಚಲ ಪಂಚಲ ಆದ್ರೆ ಏನಾಕತ್ತೇವ?
ಏನಾಕತ್ರಿ?
ಏನಾಕತ್ತೀರಿ?
ಏನಾಕತ್ರಿ?
ಏನಾಕತ್ತಿ ಅಂದ್ರೆ ನಮ್ಮನೆ ಕೇಳಿದ್ರೆ ಹೆಂಗ್ರಿ?
ಮತ್ತೇನಾಕತ್ರಿ?
ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹಾಳಾಗಿ ಹೋಗ್ತೀರಿ ಉಳಿಯದ.
ಹೌದ್ರಿ, ಹೇಳ್ತಾರಲ್ರಿ.
ಹಾ ಹಾ ಮೊದಲ ಭಾವದಲ್ಲಿ ಸುದ್ದಿರ್ಬೇಕು.
ಹೌದ್ರಿ, ಸುದ್ದಿರ್ಬೇಕಾಕತ್ರಿ.
ಭಾವದಲ್ಲಿ ಸುದ್ದಿದ್ರೆ ಭಾಗ್ಯಕ್ಕೇನು ಕಡಿಮೆ ಇಲ್ಲ ಅಂತ ಹೇಳ್ತಾರ.
ಹೌದ್ರಿ, ಹೇಳ್ತಾರಲ್ರಿ ಹಿರಿಯರ.
ಹೌದಲ್ರಿ, ಹಿರಿಯರು ಹೇಳ್ತಾರ. ಹಾ, ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವ್ರೆಂದು ಅರಿಯದೆ.
ಹೌದ್ರಿ, ಹೌದಲ್ರಿ.
ಹೌದಲ್ರಿ?
ಹೌದ್ರಿ.
ನಮಗೊಂದ್ ಸಮಸ್ಯೆ ಬರ್ತೈತ್ರಿ ಅವ.
ಏನ್ ಬರ್ತೈತ್ರಿ?
ಆ ಪ್ರಥಮದಾಗ ಈ ಭೂಮಿಗೆ ಬಂದ ಮೇಲೆ ನಮಸ್ಕಾರ ಯಾರು ಮಾಡಿದ್ರು?
ಹೌದ್ರಿ, ನಮಸ್ಕಾರ ಯಾರು ಮಾಡಿದ್ರು?
ಆ ಪ್ರಥಮದಾಗ ನಮಸ್ಕಾರ ಮಾಡಿದವ್ರಿಗೆ ಎಷ್ಟು ಮಾರ್ಕಾಸ್ ಬಿದ್ದಾವು?
ಹೌದ್ರಿ, ಸೆಕೆಂಡ್ ಮಾಡಿದವ್ರಿಗೆ ಎಷ್ಟು ಮಾರ್ಕಸ್ ಬಿದ್ದಾವ್ರಿ?
ಹೌದಲ್ರಿ? ಮತ್ ಬಂದ್ಗಳ ಎದ್ಗಳ ಏನ್ ಮಾಡಿದ್ದಿ ಮಾಸ್ತರ್ ಬಸವಣ್ಣವರು ಹರಳಿಗೆ ಮಾಡ್ಯಾರು, ಹರಳೆ ಬಸವಣ್ಣವ್ರಿಗೆ ಮಾಡ್ಯಾರ ಅನ್ಬೇಡ.
ಹೌದ್ರಿ, ಹೌದಲ್ರಿ.
ಇದೇನು 12ನೇ ಶತಮಾನದಾಗ.
ಹೌದ್ರಿ, 12ನೇ ಶತಮಾನದಾಗ.
ಹಾ, ಮೊದಲ ಅದ್ರ ಅಚ್ಚಿ ಕಡೆ ಯಾರಿಗೆ ಯಾರು ಮಾಡ್ಯಾರ ನಮಸ್ಕಾರ?
ಹೌದ್ರಿ, ಅದ್ರ ಅಚ್ಚ ಕಡೆ ಅಲ್ರಿ.
ಹಾ, ಅದು ಯಾರಿಗೆ ಯಾರು ಮಾಡ್ಯಾರು?
ಹೌದ್ರಿ, ಯಾರಿಗ್ ಯಾರು ಮಾಡಿದ್ರು?
ಹಾ, ನಮಸ್ಕಾರ ಮೊದಲು ಯಾರು ಯಾರು ಮಾಡ್ಯಾರು ನೋಡೋಣ್ರಿ, ಏನೇನ್ ಹೇಳ್ತಾರ ಏನೇನ್ ಬಿಡ್ತಾರ.
ಹೌದಲ್ರಿ. ನೋಡುನ್ರಲ್ಲ ಏನೇನ್ ಹೇಳ್ತಾರ.
ಹಾ ಹಾ ಅವರು ಬಂದಾರೇವ.
ಬಂದಾರಲ್ರಿ,
ಹಾ, ಏನೇನ್ ಹೇಳ್ತಾರ ಹೇಳಬೇಕಾಕತ್ರಲ್ಲ.
ಹೇಳ್ಬೇಕಾಗತ್ತಲ್ರಿ. ನಾವ್ ಕೇಳಿವಂದ್ರ ಅವ್ರು ಹೇಳ್ಬೇಕಲ್ರಿ.
ಹಾ ಹಾ ಅವ್ರು ಕೇಳತ್ತಾರವ.
ಏನ್ ಕೇಳತ್ತಾರ್ರಿ?
10 ಮಂದಿ ದೈವಕ್ಕೆಲ್ಲ ಕೈ ಮುಗ್ದ ಹೇಳ್ತೀನಿ, ದೈವ ಇದ್ದಿಲ್ಲ ಅವ ದೇವರಂತೂ ಇದ್ದೇ ಇರ್ತಾನಂತ ಬಂದಾರ ಅವ್ರು.
ಹೌದ್ರಿ, ಹೌದ್ರಿ, ಬಂದಾರಲ್ರಿ.
ಹಾ, ಇಲ್ಲಿ 10 ಮಂದಿ ಏನು ಕೂತಿಲ್ಲವ.
ಹೌದಲ್ರಿ, 10 ಮಂದಿ ಕೂತಿಲ್ರಿ.
ಹಾ, 100 ಮಂದಿ ಎಲ್ಲ ಕೂತಿರ್ಬೇಕ್ರಲ್ಲ.
ಹೌದ್ರಿ, ಕೂತಾರಲ್ರಿ.
10 ಮಂದಿ ಅಂದ್ರೆ ಯಾರಿಗೆ ಅಂದ್ರು?
ಹೌದ್ರಿ.
ಹಾ, ಪ್ರಥಮದಾಗ ಬೇಕಲ್ರಿ ಇವ.
ಹೌದ್, ಬೇಕಲ್ರಿ.
10 ಮಂದಿ ಅಂದ್ರೆ ಯಾರಿಗೆ ಅಂದ್ರು?
ಹೌದ್ರಿ.
ಅವ್ರು ಯಾರು ಇದ್ರು?
ಹೌದಲ್ಲ.
ಅದು ಬೇಕಾಗೈತ್ರಿ ನಮಗ.
ಹೌದ್ ಹೌದ್ರಿ.
ನೋಡುನ್ರಿ, ಏನೇನ್ ಹೇಳ್ತಾರ, ಏನೇನ್ ಬಿಡ್ತಾರ.
ನೋಡುನ್ರಲ್ಲ.
ಹಾ ಹಾ, ನಡೀಲಿ ಸಣ್ಣಂಗ.